ಯಾವ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಅದ್ವೈತ ಸಾರ್ವಭೌಮ ಚಕ್ರವರ್ತಿಗಳಾದ ಶ್ರೀಮ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸದ್ಗುರುಗಳವರು ಸಂಪೂರ್ಣವಾಗಿ ನಮ್ಮೆಲ್ಲರೂ ಕೂಡ, ನಮ್ಮೆಲ್ಲರೂ ಇಡೀ ವಿಶ್ವಕ್ಕೂ ಕೂಡ ಅನುಗ್ರಹ ಮಾಡಲಿಕ್ಕೆ ಪ್ರಾರ್ಥನೆ ಮಾಡ್ತಾ ಶ್ರೀಮ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸದ್ಗುರುಗಳ ದಿವ್ಯ ಪಾದಕಮಲಗಳಲ್ಲಿ ನನ್ನ ಅನಂತ ಅನಂತ ಕೋಟಿ ಪ್ರಣಾಮಗಳು ಸಮರ್ಪಿಸಿ, ಆತ್ಮೀಯರೇ, ಇವತ್ತಿನ ಈ ಶುಭ ದಿನ ಇದು ಯುಗಾದಿಯ ಪ್ರತಿಪದ ದಿನ, ಪಾಡ್ಯ ಅಂತ. ಈ ದಿನ ಇನ್ನೊಂದು ಇದರ ಜೊತೆಗೆ ಪ್ರಾತಃ ಕಾಲದಲ್ಲಿ ಯುಗಾದಿ ಪ್ರತಿಪದದ ಪ್ರಾತಃ ಕಾಲದಲ್ಲಿ ಸೂರ್ಯೋದಯ ಸಮಕಾಲದಲ್ಲಿ ಮೋಡ ಮುಸುಕಿದರೆ ಅದಕ್ಕೆ ದುರ್ದಿನ ಅಂತಾರೆ. ಈ ಸಲ ಮೋಡ ಮುಸುಕಿಲ್ಲ, ಆಕಾಶದಲ್ಲಿ ಸೂರ್ಯ ಆನಂದವಾಗಿರ್ತಾ ಇದ್ದಾರೆ, ಕಷ್ಟ ಪರಂಪರೆ ಕಡಿಮೆ ಆಗ್ತಾ ಇದ್ದಾರೆ. ಇನ್ನು ಕೆಲವೊಬ್ರು ಅನ್ಬೋದು, ಏನ್ರಿ ಬೇರೆ ಬೇರೆ ಕಡೆ ಬೇರೆ ಬೇರೆ ಹೇಳ್ತಾರಂತ. ಅದಕ್ಕೊಂದು ಏನಂದ್ರೆ ಅಪ್ಪ ಹೇಳ್ತಾ ಇದ್ರು, ದಿನಮಾನ ಬಲು ಕೆಟ್ಟವು, ದಿನಮಾನ ಬಲು ಕೆಟ್ಟವು ಸದ್ಗುರು ಪುತ್ರ, ಅವು ಬಂದು ನಿನಗೆ ತಟ್ಟವು. ಜಗತ್ತಿಗೆ ಬೇಕಾದಷ್ಟು ಬೇರೆ ಬೇರೆ ಎಲ್ಲ ಬರ್ಬೋದು, ಬೇರೆ ಬೇರೆ ದೇಶಗಳು ಏನೆಲ್ಲ ಬರ್ಬೋದು, ಕಷ್ಟ ಪರಂಪರೆ ಇರ್ಬೋದು. ಆದ್ರೆ ಯಾರು ಸದ್ಗುರುಗಳ ಸ್ಮರಣೆ ಮಾಡ್ಕೊಂತ ಆಗ್ತಾ ಇದ್ದಾರೆ, ಅವ್ರು ಯಾವ ಕಾಲಕ್ಕೂ ಕಷ್ಟ ಅಂತಕ್ಕಂಥ ಬರ್ತಾ ಇಲ್ಲ. ಬಂದರೂ ಕೂಡ ತನ್ನಿಂದ ತಾನೇ ಹೋಗ್ತಾ ಇದ್ದಾವೆ. ಕಷ್ಟ ಅನ್ನೋದೊಂದು ಕರಡಿ ಆದ್ರೆ, ಕರಡಿ ತಗೊಂಡ್ರೆ ಕರಡಿ ಮೈ ತುಂಬ ರೋಮಗಳಿರ್ತಾವೆ, ಕೂದಲಿರ್ತಾವೆ. ಆ ಕರಡಿ ಇರ್ತಲ್ಲ, ಕರಡಿ ಬಂದು ಅಕಸ್ಮಾತ್ ಕಷ್ಟವನ್ನು ಕೊಡಬೇಕು, ತೊಂದರೆ ಮಾಡ್ಬೇಕಂತ ಆ ಕರಡಿ ಬಂದ್ಬಿಟ್ರೆ ನಿಮ್ಮ ಕೈಯೊಳಗೆ ಒಂದು ದೀವಟಿಗೆ ಇದ್ದು ಬಿಟ್ರೆ ನಿಮ್ ನೋಡಿದ ಕೂಡಲೇ ಓಡಿ ಹೋಗ್ಬಿಡ್ತದೆ. ಕಾರಣ ಅಂದ್ರೆ ಅದು ಮೈ ತುಂಬ ಸುಟ್ಟುಕೊಳ್ಳೋ ವ್ಯವಸ್ಥೆ ಅದು ರೋಮಗಳು. ಹಾಗೆ ಗುರುಗಳ ಕೃಪಾ ಆಶೀರ್ವಾದ ಪಡೆದಿರ್ತಕ್ಕಂಥ ಯಾರು ಸದ್ಭಕ್ತ ಇರ್ತಾರೆ, ಗುರುಗಳಿಗೇನ ಅವ್ರ ಕೃಪಾಶೀರ್ವಾದ ಪಡೆದಿರ್ತಕ್ಕಂಥ ಸದ್ಭಕ್ತರ ಹತ್ರ ಗುರುಗಳ ಕೃಪಾಶೀರ್ವಾದ ಅಂತಕ್ಕಂಥ ಅಗ್ನಿ ಇದ್ದಾಗ ಕಷ್ಟ ಅಂತಕ್ಕಂಥ ಕರಡಿ ನಿಮ್ಗೆ ಬಂದು ಮುಟ್ಟುವುದಿಲ್ಲ. ಆಗೋಸ್ಕರ ಎಲ್ಲರೂ ಕೂಡ ಅವಶ್ಯವಾಗಿ ಗುರುಗಳ ಸ್ಮರಣೆ ಮಾಡ್ತಾ ಇರಬೇಕು. ಈಗ ನಮಗೆ ಅಲ್ಲಿ ಬೇರೆ ಬೇರೆ ಪದ್ಧತಿ ಒಂದು ಕಡೆ ಕೇಕ್ ಕಟ್ ಮಾಡೋದು ಅಂತ, ಕೇಕ್ ಕಟ್ ಮಾಡೋದು ಇಂಗ್ಲೀಷ್ದಾಗ ಕೇಕ್ ಅದು ಅಂತಾರೆ, ಎಲ್ಲ ಅಂತಾರೆ. ಇರ್ತಕ್ಕಂಥದ್ದು ನಮ್ಮ ಭಾರತ ದೇಶದ ಮೊದಲು ಅಂತ ಹೇಳ್ತಾರೆ, ಇದು ಪೇಡೆ ಪ್ರಸಾದ, ಪ್ರಸಾದ ಅಂತ. ಪ್ರಸಾದ ಏನು ಮಾಡ್ತದೆ? ಪ್ರಸಾದೇ ಸರ್ವ ದುಃಖಾನಾಂ ಹಾನಿರಶೋಪಜಾಯತೆ ಅಂತ. ಪ್ರಸಾದ ಪ್ರಸನ್ನತೆ ನೀಡ್ತದೆ, ಎಲ್ಲ ದುಃಖ ಕಳೀತಕ್ಕಂಥ ಆಗ್ತದೆ, ಎಲ್ಲರಿಗೂ ಸಂತೋಷ ಇರ್ತದೆ. ಮತ್ತು ಆ ಪ್ರಸಾದದಲ್ಲಿ ಏನದಪ್ಪ, ಏನು ಬರ್ದೀವಿ, ಗುರು ಏನು ಇಚ್ಛೆ ಕೊಟ್ಟಿದ್ರೆ ಅದು ಬರ್ದೀವಿ. ಏನಂದ್ರೆ ಮೊದಲನೇದಾಗಿ ಇಲ್ಲಿ ಓಂ ಇತಿ ಏಕಾಕ್ಷರಂ ಬ್ರಹ್ಮ ಅಂತ ಹೇಳಿ, ಓಂ ಇತಿ ಏಕಾಕ್ಷರಂ ಬ್ರಹ್ಮ. ಮೊದಲನೇದಾಗಿ ಓಂ ಅಂತಕ್ಕಂಥ ಬರ್ತದ, ಇದು ಏಕ ಅಕ್ಷರ. ಏನಂದ್ರೆ ಬ್ರಹ್ಮಸ್ವರೂಪ ಅಂತ. ಇದರಲ್ಲಿ ಎಕಾರ ಉಕಾರ ಮಕಾರ ಅರ್ಧ ಮಾತ್ರಗಳು ಅಂತ ಬರ್ತದೆ. ಆದ್ರೆ ಪರಬ್ರಹ್ಮ ಇರ್ತಕ್ಕಂಥದ್ದು ಒಂದೇ ಅದ. ಪರಬ್ರಹ್ಮದ ಮೂಲ ಇರ್ತಕ್ಕಂಥದ್ದು ಪರಬ್ರಹ್ಮದಲ್ಲ, ಆ ಪರಬ್ರಹ್ಮದ ಇಲ್ಲಿ ವಿಗ್ರಹ ಅಂತ ಹೇಳ್ತಾರೆ, ಓಂಕಾರ ವಿಗ್ರಹ ಅಂತ. ಇದು ನಮ್ಮ ಭಾರತ ದೇಶದ ವಿಶೇಷವಾಗಿರ್ತಕ್ಕಂಥ ಈ ಓಂಕಾರದ ಎಲ್ಲರೂ ಉಪಾಸನೆ ಮಾಡ್ತಕ್ಕಂಥದ್ದು. ಮತ್ತು ಪರಬ್ರಹ್ಮ ಅಂತಕ್ಕಂಥದ್ದು ಪರಮಾತ್ಮ, ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೇಳ್ತಕ್ಕಂಥದ್ದು. ಪರಶಿವನ ಆಲ್ಪಟ್ಟಂಥ ಎಲ್ಲ ವೇದಗಳು, ಉಪನಿಷತ್ತುಗಳು, ಭಗವದ್ಗೀತಾ, ಬ್ರಹ್ಮಸೂತ್ರ ಏನೆಲ್ಲವ ನಮ್ಮ ಭಾರತ ದೇಶದವ. ಭಾರತ ದೇಶ ಗುರು ದೇಶ. ಆ ದೇಶಕ್ಕೆ ಯಾವುದೇ ರೀತಿ ಕಷ್ಟ ಬರೋದಿಲ್ಲ. ಒಂದು ವೇಳೆ ಬರ್ತದಂದ್ರೆ ಈ ಓಂಕಾರದ ಸುತ್ತೆಲ್ಲ ಏನಾಗಿದೆ ಅಂದ್ರೆ ಸುದರ್ಶನ ಅಂತಕ್ಕಂಥದ್ದು ಇಲ್ಲಿ ತೆಗೆದೀವಿ. ಸುದರ್ಶನ ಮಾಡ್ಬೇಕನ್ನಿಸ್ತು, ಸುದರ್ಶನ ಮಾಡಿ ಸುತ್ತೆಲ್ಲ. ಸುದರ್ಶನ ಅಂತಕ್ಕಂಥದ್ದಲ್ಲ, ಆ ಸುದರ್ಶನ ಇದ್ರೊಳಗೆ ಎರಡದ. ಮೊನ್ನೆ ಯೋಗಿ ಆದಿತ್ಯನಾಥನ ಕುರಿತು ಒಬ್ಬ ಪ್ರಶ್ನೆ ಕೇಳಿದ್ರು, ಅದ್ರೊಳಗೆ ಇಲ್ಲಿರ್ತಕ್ಕಂಥ ಉತ್ತರ ಅದ. ಅವ್ರು ಕೇಳಿದ್ರು, ಯೋಗಿಗಳು ತಮ್ಮ ಕಾವಿ ಪಟ್ಟಿ ತೆಗೆದು ಶುಭ್ರ ಇರ್ತಕ್ಕಂಥ ಬಟ್ಟೆ ತೊಟ್ಕೊಂಡು ಹೋಗ್ಬೇಕಾಗಿತ್ತು. ಅವ್ರು ಸನ್ಯಾಸಕ್ಕೆ ಯೋಗ್ಯರಲ್ಲ. ಹೇಗೆ ಶ್ರೀಕೃಷ್ಣ ಭಗವಂತ ಶಾಂತಿ ಹೇಳ್ತಕ್ಕಂಥ ಇದ್ದಾರೆ, ಅವ್ರು ಹೇಳ್ತಕ್ಕಂಥದ್ದನ್ನು ಬಿಟ್ಕೊಟ್ಟು ಇವ್ರು ಬೇರೆ ಮಾಡ್ತಾ ಇದ್ದಾರೆ. ಶ್ರೀಕೃಷ್ಣ ಭಗವಂತ ಭಗವದ್ಗೀತೆ ಅಂದ್ಬಿಟ್ರು, ಇವ್ರು ಬೇರೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರು ಯೋಗಿಗಳು ಹೇಳಿದ್ರು. ಏನ್ ಹೇಳಿದ್ರು ಅಂದ್ರೆ, ಶ್ರೀಕೃಷ್ಣ ಭಗವಂತ ಸುದರ್ಶನ ಕೊಟ್ಟರು, ಅಂದ್ರೆ ಶಾಸ್ತ್ರವನ್ನು ಕೊಟ್ಟರು, ಸುದರ್ಶನ ದರ್ಶನ ಕೊಟ್ಟರು. ಆಮೇಲೆ ಮತ್ತೇನ್ ಮಾಡಿದ್ರು, ಸುದರ್ಶನ ಉತ್ತಮ ಇರತಕ್ಕಂಥ ಅದ್ವೈತ ವೇದಾಂತ ಗ್ರಂಥವನ್ನು ಕೊಟ್ಟರು. ಅಷ್ಟೇ ಅಲ್ಲ, ಅಂದ್ರೆ ಅದ್ವೈತ ಅದರೊಳಗೆಲ್ಲ ಬಂತು ಭಗವದ್ಗೀತಾ ಅನ್ನುವಾಗ ಅಲ್ಲಿ ಇರ್ತಕ್ಕಂಥದ್ದು ಅಷ್ಟಾದಶ ಅಧ್ಯಾಯದಲ್ಲಿ ಇರ್ತಕ್ಕಂಥದ್ದು ಏನದಂದ್ರೆ ಸಂಪೂರ್ಣ ಅಮೃತ ವರ್ಷಿಣಿ, ಅದ್ವೈತಾಮೃತ ವರ್ಷ, ಅಮೃತ ವರ್ಷಿಣಿ ಅಂತ ಹೇಳ್ತಾರೆ. ಅದರಿಂದ ಅಂತಹ ಶಾಸ್ತ್ರವನ್ನು ಕೊಟ್ಟರು. ಅದರ ಜೊತೆಗೆ ಸುದರ್ಶನವನ್ನು ಕೊಟ್ಟರು, ಸುದರ್ಶನಾಸ್ತ್ರವನ್ನು ಕೊಟ್ಟರು. ಏನ್ ಮಾಡ್ತದೆ ಸುದರ್ಶನಾಸ್ತ್ರ? ಸುದರ್ಶನಾಸ್ತ್ರ ಏನ್ ಮಾಡ್ತದಂದ್ರೆ, ಯಾರು ನಂಬಿರ್ತಾರ ನೋಡ್ರಿ, ಯಾರು ಸದ್ಗುರು ನಂಬಿರ್ತಾರ, ಯಾರು ದೇವ್ರು ನಂಬಿರ್ತಾರ, ಯಾರು ಮಾತು ಪಿತೃಗಳಲ್ಲಿ ದೇವರನ್ನ ಕಾಣ್ತಕ್ಕಂಥ ಇರ್ತಾರೆ, ಯಾರು ಸದ್ಭಕ್ತಿಯಿಂದ ಇರ್ತಾರೆ, ಅವ್ರನ್ನೆಲ್ಲರೂ ರಕ್ಷಣೆ ಮಾಡ್ತದೆ ಸುದರ್ಶನ, ರಕ್ಷಣೆ ಮಾಡ್ತದೆ. ಪರೀಕ್ಷಿತ ಮಹಾರಾಜ ತಾಯಿ ಗರ್ಭದಲ್ಲಿರ್ತಕ್ಕಂಥ ಸಮಯದಲ್ಲಿ ಅಶ್ವತ್ಥಾಮನು ಬಿಟ್ಟಿರ್ತಕ್ಕಂಥ ಬ್ರಹ್ಮಾಸ್ತ್ರ ಆ ಶಿಶುವಿಗೆ ಏನು ಆಗದಂತೆ ಹೋಗಿ ಸೂಕ್ಷ್ಮ ರೂಪ ಧಾರಣ ಮಾಡಿ ಅವ್ರ ಗರ್ಭದಲ್ಲಿ ರಕ್ಷಣೆ ಮಾಡ್ತಕ್ಕಂಥದ್ದು ಸುದರ್ಶನ ಶಾಸ್ತ್ರ. ಅದರಿಂದ ಈ ಸುದರ್ಶನ ಅಂತಕ್ಕಂಥದ್ದೇನು ಅಸ್ತ್ರದ ಶ್ರೀಕೃಷ್ಣ ಭಗವಂತನ ಅಥವಾ ವಿಷ್ಣು ಪರಮಾತ್ಮ ದೇಶ ರಕ್ಷಣೆ ಮಾಡ್ತಕ್ಕಂಥ, ವಿಶ್ವವನ್ನು ರಕ್ಷಣೆ ಮಾಡ್ತಕ್ಕಂಥ ವಿಷ್ಣು ಪರಮಾತ್ಮ, ಆ ವಿಷ್ಣು ಪರಮಾತ್ಮನ ಸುದರ್ಶನ ಚಕ್ರದ ರಕ್ಷಣೆಗೋಸ್ಕರವಾಗಿ ಯಾರು ಓಂಕಾರ ನಾಮಸ್ಮರಣೆ ಮಾಡ್ತಕ್ಕಂಥವ್ರಿದ್ದಾರೆ, ಯಾರು ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ಮಾತುಕೊಂಡು ಗುರುಗಳ ಸ್ಮರಣೆ ಮಾಡ್ತಕ್ಕಂಥ ಹೇಳ್ತಾ ಇದ್ದಾರೆ.
ಅಂಥವ್ರಿಗೆ ಏನಾದರೂ ಕಷ್ಟ ಬಂದ್ರೆ ಆ ಕಷ್ಟ ನಿವಾರಣೆಗೋಸ್ಕರವಾಗಿ ಏನಾಗ್ತದಂದ್ರೆ ಸುದರ್ಶನ ಇರ್ತದೆ, ಅದು ಎಲ್ಲ ಕಷ್ಟ ಪರಂಪರೆಯನ್ನು ನಿವೃತ್ತಿ ಮಾಡ್ತದೆ. ಅದಕ್ಕೆ 1000 ಹಲ್ಲು ಇರ್ತದೆ, 1000 ಮುಖಗಳು ಅಂತ. ಶಾಸ್ತ್ರಕ್ಕೆ ಸಹಸ್ರ ಮುಖ ಅಂತಾರೆ, ಹಾಗೂ ಸುದರ್ಶನ ಅಸ್ತ್ರಕ್ಕೂ ಸಹಸ್ರ ಮುಖಗಳಿರ್ತವೆ. ತನ್ನೆಲ್ಲ ಮುಖಗಳಿಂದ ಬಂದಿರತಕ್ಕಂಥ ಕಷ್ಟ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಸುದರ್ಶನಕ್ಕದ. ಆಗೋಸ್ಕರ ಇರ್ತಕ್ಕಂಥದ್ದು ಓಂಕಾರದ. ಅದು ವಿರೋಧ ಬಂದವರಿಗೆ ಇಲ್ಲಿ ಸುದರ್ಶನ ಅಸ್ತ್ರ. ಅದರಿಂದ ಯಾರು ತಮಗ್ ಕಷ್ಟ ಬರಬಾರ್ದು ಅಂತಂದ್ರೆ, ತಮಗ್ ಕಷ್ಟ ಬರಬಾರ್ದು ಅಂತಂದ್ರೆ ಹಾಗಾದ್ರೆ ಆ ಚಕ್ರದ ವಿರೋಧ ಹೋಗಬಾರ್ದು, ಓಂಕಾರದ ವಿರೋಧ ಹೋಗಬಾರ್ದು, ಸನಾತನ ಧರ್ಮದ ವಿರೋಧ ಹೋಗಬಾರ್ದು, ಗುರು ಪರಂಪರೆ ವಿರೋಧ ಹೋಗಬಾರ್ದು, ದೇವ ಪರಂಪರೆ ವಿರೋಧ ಹೋಗಬಾರ್ದು, ತಾಯಿ ತಂದೆಗಳ ವಿರೋಧ ಹೋಗಬಾರ್ದು, ಸಜ್ಜನರ ವಿರೋಧ ಹೋಗಬಾರ್ದು. ಯಾರು ವಿರೋಧ ಹೋಗ್ತಾರೆ ಅದು ಸುದರ್ಶನ ಅಸ್ತ್ರ ಇರ್ತದೆ. ಯಾರು ಅದಕ್ಕೆ ಆ ದಾರಿ ಸಾಕ್ತಾರೆ ಅಲ್ಲಿ ಸುದರ್ಶನ ಶಾಸ್ತ್ರ ಇರ್ತದೆ. ಎರಡೂ ಅದರಲ್ಲಿ ಅದ. ಅದರಿಂದ ಅಂಥ ಒಂದು ಯಾವ ಅಪ್ಪ ಅವ್ರು ಇಚ್ಛೆ ಕೊಟ್ಟಿದ್ರು ಗುರುಗಳು ಅದರಲ್ಲಿ ಮಾಡೀವಿ. ಈ ದೀಪೋತ್ಸವ ಕೂಡ ಆಗ್ಯದ, ಗುರುಗಳ ಪೂಜೆ ಆಗ್ಯದ. ಸದ್ಗುರು ಕೃಪಾ ಆಶೀರ್ವಾದ. ಈ ಪ್ರಸಾದ ಕೂಡ ನಂತರ ಎಲ್ಲರಿಗೂ ಕೊಡ್ರಿ. ಆದ್ಮೇಲೆ ಭಾಯಾಮೃತಃ ಭಾರತ ಅಂತ ಜ್ಞಾನದ ಕುಡಿತಕ್ಕಂಥ ನಮ್ಮ ಭಾರತ ದೇಶ ಜ್ಞಾನ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತಾರೆ. ಅಂಥ ಜ್ಞಾನ, ಆ ಜ್ಞಾನಕ್ಕೆ ಬ್ರಹ್ಮಜ್ಞಾನ ಅಂತಾರೆ. ಬ್ರಹ್ಮಜ್ಞಾನದಲ್ಲ ಆ ಜ್ಞಾನಾಗ್ನಿ ಅಂತಕ್ಕಂಥದ್ದು ಎಲ್ಲ ಕರ್ಮಗಳನ್ನು, ಯಾವ ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಆಗಾಮಿ ಕರ್ಮ ನಾಶ ಮಾಡ್ತಕ್ಕಂಥ ಶಕ್ತಿ ಜ್ಞಾನಕ್ಕದ. ಅಂಥ ಬ್ರಹ್ಮಜ್ಞಾನವನ್ನು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶರಣಾಗತ ಅವರಿಂದ ಪಡೆದುಕೊಂಡು ಎಲ್ಲವೂ ಧನ್ಯರಾಗಲಿ. ವ್ಯಾಪಾರದಲ್ಲಿ ಶುಭಭಾಗ್ಯಗಳು ಪ್ರಾಪ್ತಿಯಲ್ಲಿ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಇರಬೇಕು ಅಂತ ಮೋಕ್ಷ ಸದ್ಗುರು ಅನುಗ್ರಹ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ತಾ ಈಗಿನ ಈ ಉದ್ಘಾಟನೆ ಮಾಡ್ತಕ್ಕಂಥ ಈ ಕಾರ್ಯಕ್ರಮ ಆದ ನಂತರ ಇಲ್ಲಿ ಓಂಕಾರ ಈ ಪ್ರಸಾದ ವ್ಯವಸ್ಥೆ ಅದಲ್ಲ, ಇಲ್ಲಿ ಅನಿಸಿರ್ತಕ್ಕಂಥ ವಿಷಯವನ್ನು ಬರೆಯುವಾಗ ಇದು ನೋಡ್ತಕ್ಕಂಥ ಸಮಯದಲ್ಲಿ ಅನಿಸಿರ್ತಕ್ಕಂಥ ವಿಷಯವನ್ನು ಪ್ರತಿಫಲ ಮಾಡಿವಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ, ಮಂಗಲವಾಗಲಿ. ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಆದ್ಮೇಲೆ ಇದರ ಜೊತೆಗೆ ಜನವರಿ ಮಾಸದಲ್ಲಿ ಬ್ರಿಟಿಷರು ಏನ್ ಮಾಡಿದ್ರು ಅಂದ್ರೆ ಅದು ಹೊಸ ವರ್ಷ ಅಂತ ತಗೊಂಡು ಆಚರಣೆ, ಅವ್ರ ದೇಶಕ್ಕೆ ಹೊಸ ವರ್ಷ ಅದು, ಅದನ್ನ ಇಲ್ಲಿ ಆಚರಣೆ ಮಾಡಿದರು. ಅವ್ರ ದೇಶದಲ್ಲಿ ಅದು ಹಗಲಿದ್ರೆ ನಮ್ಮ ದೇಶದಲ್ಲಿ ಆಗ ರಾತ್ರಿ ಇರ್ತದೆ. ರಾತ್ರಿ ಅವ್ರು ಏನ್ ಮಾಡಿದ್ರು, ತಾವು ತಮ್ಮ ದೇಶದ ಪ್ರಕಾರವಾಗಿ ರಾತ್ರಿಯಲ್ಲಿ ದೇಶವನ್ನು ಬಿಟ್ಟು ಹೋದರು, ಸ್ವತಂತ್ರ ಕೊಟ್ಟರು. ಅದೇ ರಾತ್ರಿನ ಸ್ವತಂತ್ರ ಇರ್ತಕ್ಕಂಥದ್ದು ಖರೆ ಇತ್ತು. ನಮ್ಮವರು ಅದನ್ನ ಆಚರಣೆ ಮಾಡ್ತಾ ಬಂದರು, ಜನವರಿ ಆಚರಣೆ ಮಾಡ್ತಾ ಬಂದರು. ಖರೆ ಖರೆ ಹೊಸ ವರ್ಷದ ಆಚರಣೆ ಮಾಡ್ತಕ್ಕಂಥದ್ದು ಯಾವಾಗಂದ್ರೆ ಈಗ ರೀ. ಅದು ಹೇಗಂತೀರಿ? ಅದು ಹಾಗೆ ಏಕೆ ಆಗಬಾರ್ದು? ಈ ಆ ಬ್ರಿಟಿಷರು ಮಾಡ್ತಕ್ಕಂಥ ಸತ್ಯ ಅದಂತ ಒಂದು ವೇಳೆ ನಿಮ್ಗೆ ಅನಿಸಿದ್ರೆ ಒಂದು ಸ್ವಲ್ಪ ಲಕ್ಷ ಕೊಡ್ರಿ. ಬೇವಿನ ಮರಗಳು ಯಾವಾಗ ಸಿಗ್ತಾವೆ ಹೇಳ್ರಿ? ಜನವರಿ ಮಾಸ ಸಿಗ್ತಾವೆ, ಈಗ ಸಿಗ್ತಾವ? ಆಗಿನ ಆ ಹೂಗಳು ಇರ್ತಾವ, ಹೂಗಳು ಬೇವಿನ ಗಿಡಗಳಿಗೆ ಹೂಗಳು ಆಗ ಬರ್ತಾವೆ, ಈಗ ಬರ್ತಾವೆ, ಈಗ ಬರ್ತಾವೆ. ಕೋಗಿಲೆಗಳು ಜನವರಿ ಮಾಸದಾಗ ಕೂಗ್ತಾವೆ, ಈಗ ಕೂಗ್ತಾವ?
ಏಕೆಂದ್ರೆ ಕೋಗಿಲೆಗಳೆಲ್ಲ ಈ ನಮ್ಮ ಭಾರತ ದೇಶದವ, ಕೋಗಿಲೆಗಳಿಗೆ ತಿಳಿದಲ್ಲ, ಕೋಗಿಲೆ ತಿಳಿದ ನಮ್ಮ ಹೊಸ ವರ್ಷ ಯಾವಾಗಾರು ಕೋಗಿಲೆಗಳು ತಿಳಿದು ಎಲ್ಲರಿಗೂ ತಿಳಿದ ತಿಳಿತಿರ್ತ. ಈ ಚಿಂತೆ ಇಲ್ಲ. ಪುಷ್ಪ ಅರಳಿದ ಪುಷ್ಪಗಳು ಅದರಂತೆ ಹೃದಯ ಪುಷ್ಪ, ಎಲ್ಲರೂ ಹೃದಯ ಪುಷ್ಪ ಅರಳಿ, ಹೃದಯ ಪುಷ್ಪದಲ್ಲಿ ಸದ್ಗುರುವರ ವಾಸ ಇರ್ತದೆ. ಸದಾ ಎಲ್ಲರೂ ಆನಂದವಾಗಿರ್ರಿ. ಎಲ್ಲರ ಇಷ್ಟಾರ್ಥಗಳು ಅಂದ್ರೆ ಒಳ್ಳೆ ಇಷ್ಟಾರ್ಥಗಳು ಈ ಅಪರದಲ್ಲಿಯೂ ಸುಭೋಗ ಭಾಗ್ಯಗಳ ಪ್ರಾಪ್ತಿಗೆ ಎಲ್ಲರೂ ಕೂಡ ಆನಂದವಾಗಿರಿ. ಆದ್ಮೇಲೆ ಇನ್ನು ಮುಂದೆ ಮತ್ತೆ ಕಾರ್ಯಕ್ರಮ ನಡೀತದೆ. ಇಲ್ಲಿ ಅನಿಸಿರ್ತಕ್ಕಂಥ ವಿಷಯ ಹೇಳ್ತಾ ಬಂದೀವಿ. ಈ ಭಾರತ ದೇಶದ ಜೊತೆಗೆ ಇನ್ನೊಮ್ಮೆ ಹೇಳ್ತಕ್ಕಂಥದ್ದು, ಯಾರು ವಿರೋಧ ಮಾಡ್ತಾರ ಅವರಿಗೆ ಸುದರ್ಶನದ, ಯಾರು ಸಹಕಾರ ಮಾಡ್ತಾರ ಇಲ್ಲಿ ಸುದರ್ಶನದ. ಒಂದ್ರೊಳಗೆ ಎಲ್ಲರೂ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ.